ಪಟ್ಟಣದ ಸಮಗ್ರ ಅಭಿವೃದ್ಧಿ ಹಿನ್ನೆಲೆ ಸಿದ್ಧಗೊಂಡಿರುವ ಮಾಸ್ಟರ್ ಪ್ಲಾನ್-2041 ದುರ್ಬಳಕೆ ಮಾಡಿರುವ ಬಗ್ಗೆ ಶಾಸಕರು ದಾಖಲೆ ಬಿಡುಗಡೆ ಮಾಡಿದರೆ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳುವೆ ಎಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರ್‌ಗೌಡ ಸವಾಲು ಹಾಕಿದರು. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2015ರಿಂದ 18ರ ಅವಧಿಯಲ್ಲಿ ಈ ಮಾಸ್ಟರ್ ಪ್ಲಾನ್ನ ಸಿದ್ಧತೆ ಆರಂಭಗೊಂಡಿದೆ. ಈ ಅವಧಿಯಲ್ಲಿ ಶಾಸಕರು, ಸಚಿವರು ಕೂಡ ಅವರೇ ಆಗಿದ್ರು. ಹಾಲಿ ಕೂಡ ಅವರೇ ಶಾಸಕರಾಗಿದ್ದಾರೆ. 2022-23ರಲ್ಲಿ ಈ ಉದ್ದೇಶಿತ ಪ್ಲಾನ್ನ ಕುರಿತು ಸಾರ್ವಜನಿಕ ಆಕ್ಷೇಪಣೆಯನ್ನು ವಾರ್ತಾ ಇಲಾಖೆ ಮೂಲಕ ಪ್ರಕಟಣೆ ಕೂಡ ನಡೆದಿದೆ. ಈ ಪ್ಲಾನ್ನ ಸಾಧಕ ಬಾಧಕಗಳ ಕುರಿತು ಕ್ಷೇತ್ರದ ಸಾರ್ವಜನಿಕರೊಂದಿಗೆ ಶಾಸಕರು ಸಮಾಲೋಚನೆ ನಡೆಸಿಲ್ಲ. ತಾತ್ಕಾಲಿಕವಾಗಿ ರೂಪುಗೊಂಡಿರುವ ಪ್ಲಾನ್ ಅನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತೋರಿಸಿ ಅನುಷ್ಠಾನಕ್ಕೆ ತರುವ ಕೆಲಸ ನಡೆದಿದೆ. ಇದರ ಪ್ರಮುಖ ಉದ್ದೇಶ ಇಲ್ಲಿ ಕೈಗಾರಿಕೆ ಸ್ಥಾಪಿಸಿ ಉದ್ಯೋಗ ಕಲ್ಪಿಸುವುದು ಮೊದಲ ಆದ್ಯ ಕರ್ತವ್ಯವಾಗಿದೆ ವಿನಃ ಯಾವುದೇ ಸ್ವಾರ್ಥವಿಲ್ಲ. ನಗರ ಯೋಜನಾ ಪ್ರಾಧಿಕಾರದ ಆಡಳಿತ ಮಂಡಳಿ ಪ್ಲಾನ್ನಲ್ಲಿ ಕಂಡುಬಂದಿರುವ ಕೆಲವು ತಾಂತ್ರಿಕ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರು ಸೇರಿದಂತೆ ಕೆಲವು ರೈತರು ನನ್ನ ಬಳಿ ಹಾಗೂ ಪ್ರಾಧಿಕಾರದ ಅಧ್ಯಕ್ಷರು, ಸದಸ್ಯರೊಂದಿಗೆ ಚರ್ಚೆ ನಡೆಸಿದ್ದಾರೆ ವಿನಃ ಈ ಸಂಬಂಧ ಯಾವುದೇ ಆಸೆ ಆಮಿಷಗಳನ್ನು ಒಳಗೊಂಡ ಭೇಟಿ ನಡೆದಿಲ್ಲ. ಈ ಹಂತದಲ್ಲಿ ಯಾವುದಾದರೂ ಹಣಕಾಸು ಸಂಬಂಧ ತಪ್ಪು ನಡೆದಿದ್ದರೆ ಸಾರ್ವಜನಿಕವಾಗಿ ಚರ್ಚೆಗೆ ಸಿದ್ಧ ಎಂದು ಪಂಥಾವನ ನೀಡಿದರು.
ನನ್ನ ಎಲ್ಲ ಪತ್ರಿಕಾ ಮಿತ್ರರು, ಮಾನ್ಯ ಶಾಸಕರು 2 ದಿನದ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಆ ಪತ್ರಿಕಾಗೋಷ್ಠಿಯಲ್ಲಿ ಅವರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ Arkalgud ಪಟ್ಟಣದ CDP ಏನು ಮ್ಯಾಪ್ ಇದೆ, ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ನನ್ನನ್ನೇ ಅವರು ಹೆಸರನ್ನ ಹೇಳದೆ ಹೋದ್ರು ಕೂಡ ನಾನು ಯಾರನ್ನೋ ಅಧಿಕಾರಿಗಳನ್ನ ಭೇಟಿ ಮಾಡಿ ಅದರ ಫೋಟೋಗಳನ್ನ ಕೆಲವರಿಗೆಲ್ಲ ತೋರಿಸಿ ಆ ಮುಖಾಂತರವಾಗಿ ಅದನ್ನ ಬದಲಾವಣೆ ಮಾಡಿಸ್ಕೊಡ್ತೀನಿ ಅಥವಾ ಹಾಗೆ ಹೀಗೆ ಅಂತ ಹೇಳಿ ದಾರಿ ತಪ್ಪಿಸ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಮಾನ್ಯ ಶಾಸಕರು ಹೇಳಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಏನು ಈ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತೆ ಆ ಒಂದು ಪ್ರಾಧಿಕಾರದ ಎಡಿ ಅವರು, ಏನು ಅಸಿಸ್ಟೆಂಟ್ ಡೈರೆಕ್ಟರ್ ಪುನೀತ್ರವರು ಇದ್ದಾರೆ, ಅವರು ಕೆಲವೊಬ್ಬರು ಸಂಪರ್ಕ ಮಾಡಿ ಜಮೀನಿನವರನ್ನ ನಾವು ಇದನ್ನ ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳಿ ಅವರುಗಳಿಗೆ ಹೇಳಿ ಅವರನ್ನ ಹೆದರಿಸಿ ಬೆದರಿಸಿ ಅವರನ್ನ ಕಲೆಕ್ಷನ್ ಅನ್ನ ಮಾಡ್ತಾ ವಸೂಲಿ ಮಾಡಿದ್ದಾರೆ ಅಂತಕ್ಕಂಥ ಒಂದು ಬಹಳ ದೊಡ್ಡ ಗುರುತರವಾದಂತ ಒಂದು ಆರೋಪವನ್ನ ಇವತ್ತು ಮಾನ್ಯ ಶಾಸಕರು ಮಾಡಿರ್ತಕ್ಕಂಥದ್ದು.
ನಾನು ರಾಜಕಾರಣಕ್ಕೆ ಬಂದಂತ ಉದ್ದೇಶನೇ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿ. ಈ ನಮ್ಮ ತಾಲೂಕಿನಲ್ಲಿ ಏನ್ ಇವತ್ತು ನಿರುದ್ಯೋಗ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ. ಇವತ್ತು ಯುವಕರುಗಳು ಉದ್ಯೋಗ ಇಲ್ದಾನೆ ಊರ್ ಬಿಟ್ಟು ಹೋಗ್ತಾ ಇದ್ದಾರೆ. ಎಷ್ಟೋ ಗಂಡು ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಉದ್ಯೋಗ ಇಲ್ಲ ಅನ್ನೋ ಒಂದೇ ಕಾರಣದ ಮೇಲೆ. ಸೊ ಇದನ್ನ ತೊಲಗಿಸಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋ ಕಾರಣದಿಂದಾಗಿ ನಾನು ನನ್ನ ಉದ್ಯೋಗವನ್ನು ಬಿಟ್ಟು ಇವತ್ತು ನಾನು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾನು ಇದೇ ಜುಲೈ 8ನೇ ತಾರೀಕು ನಗರಾಭಿವೃದ್ಧಿ ಪ್ರಾಧಿಕಾರದ ಕಮಿಷನರ್ ಅವರನ್ನ ಭೇಟಿ ಮಾಡಿದ್ದೀನಿ. IAS ಅಧಿಕಾರಿಗಳನ್ನ ಭೇಟಿ ಮಾಡಿ ನಮ್ಮ ಈ CDP ಮ್ಯಾಪ್ನಲ್ಲಿ ಏನ್ ನೀವು ಏರಿಯಾವನ್ನ ಗುರುತಿಸಿದಿರಿ, ಇದರಲ್ಲಿ ನಮಗೆ 200 ಎಕರೆನ ಇಂಡಸ್ಟ್ರಿಯಲ್ ಏರಿಯಾಗೆ ಮೀಸಲಿಡಿ, 200 ಎಕರೆ ಪ್ರದೇಶವನ್ನ ಕೈಗಾರಿಕಾಭಿವೃದ್ಧಿಗೆ ಅಂತ ಹೇಳಿ ಮೀಸಲು ಇಡಿ ಅಂತ ಹೇಳಿ ನಾನು ಒಂದು ಮನವಿಯನ್ನ ಮಾಡಿ ಬಂದಿದ್ದೀನಿ. ಅದಕ್ಕೆ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದನೆಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇದರಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಲೋಪದೋಷಗಳಿದೆ, ಇನ್ನೂ ಕೂಡ ಇದು ಅಂತಿಮ ಆಗಿಲ್ಲ. ಹಾಗಾಗಿ ಅವುಗಳನ್ನು ಕೂಡ ರೈತರಿಂದ ಏನಾದ್ರು ಮನವಿ ಬಂದ್ರೆ ಸರಿ ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನು ಕೂಡ ನಾನು ಮಾಡಿ ಬಂದಿರತಕ್ಕಂಥದ್ದು. ಇವತ್ತು ಏನು ತಮ್ಮ ಜಮೀನುಗಳೆಲ್ಲ ಅವರು ಜೋನನ್ನ ಬದಲಾಯಿಸ್ಕೋಬೇಕು ಅಂತ ಹೇಳಿ ಅರ್ಜಿಗಳನ್ನ ಕೊಟ್ಟಿದ್ದಾರೆ, ಅವರನ್ನ ಕರೆಸ್ಲಿ. ಕೆಲವರು ಬಂದಿದ್ದಾರೆ, ಈಗ ಇಲ್ಲಿಗೂ ಕೂಡ ಬಂದಿದ್ದಾರೆ. ಅವ್ರನ್ನ ತಾವು ಕೂಡ ವಿಚಾರಣೆ ಮಾಡಿ, ಅವರು ಕೂಡ ವಿಚಾರಣೆ ಮಾಡಲಿ. ಅವರು ಯಾರಾದ್ರೂ ಕೂಡ ಒಬ್ಬರೇ ಒಬ್ಬರು ಅಷ್ಟು ಅರ್ಜಿಗಳಲ್ಲಿ ಸುಮಾರು 20, 15, 20 ಅರ್ಜಿಗಳು ಬಂದಿರ್ಬೋದು ಅಂತ ಅನ್ಕೊಳ್ತೀನಿ. ಅದರಲ್ಲಿ ಒಬ್ಬರೇ ಒಬ್ಬರು ನಮ್ಮ ಹತ್ರ ಶ್ರೀಧರ್ ಗೌಡರಾಗಿರ್ಬೋದು, ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿರ್ಬೋದು, ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ ಅವರಾಗಿರ್ಬೋದು, ಯಾರಾದ್ರೂ ಹಣ ಕೇಳಿದ್ದಾರೆ ಅಥವಾ ಕೊಡಿ ಅಂತ ಕೇಳಿದ್ದಾರೆ ಅಥವಾ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ನಾನು ಬಹುಶಃ ರಾಜಕಾರಣವನ್ನೇ ಇವತ್ತಿಗೆ ಕೊನೆ ಮಾಡಲಿಕ್ಕೆ ಸಿದ್ಧನಿದ್ದೀನಿ. ನಾಳೆ ಬೇಡ, ನಾಡಿದ್ದು ಶನಿವಾರ ದಿವಸ ಇದೇ ನಮ್ಮ ದೊಡ್ಡ ಮಠದ ಸ್ವಾಮೀಜಿಯವರ ಬಳಿಗೆ ಹೋಗೋಣ. ನಾನು ತಮಗೆ ನೇರವಾಗಿ ಆಹ್ವಾನವನ್ನು ಕೊಡ್ತಾ ಇದ್ದೀನಿ ಮಾನ್ಯ ಶಾಸಕರೇ. ನಾನು ಯಾರ ಹತ್ರನಾದ್ರೂ ಏನು ಇವತ್ತು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅರ್ಜಿಗಳನ್ನು ಹಾಕೊಂಡಿದ್ದಾರೆ, ಅವರುಗಳಿಗೆ 10 ರೂಪಾಯಿ 1 ರೂಪಾಯಿ ಕೇಳಿದ್ದೀನಿ ಅಂತ ಹೇಳಿ ತಾವು ದುಡ್ಡನ್ನು ಇಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ರಲ್ಲ, ನಾನು ಒಂದೇ ಒಂದು ರೂಪಾಯಿನ ಒಬ್ಬರನ್ನ ಕೇಳಿದ್ರೆ ನಾನು ಆ ಭಗವಂತನಲ್ಲಿ ಅಲ್ಲಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ಸ್ವಾಮಿಯವರ ಲಿಂಗದ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು 1 ರೂಪಾಯಿ ಕೇಳಿಲ್ಲ ಅಂತ ಹೇಳಿ. ತಾವು ಮಾನ್ಯ ಶಾಸಕರು, ನಿಮಗೆ ಧೈರ್ಯ ಇದ್ರೆ, ನೀವು ನಿಯತ್ತಾಗಿ ಇದ್ರೆ ಬಂದು ಆ ಫೀಡ್ಸ್ ಫ್ಯಾಕ್ಟರಿನಲ್ಲಿ ನೀವು ದುಡ್ಡನ್ನು ಕೇಳಿಲ್ಲ, 15% ಇದನ್ನ ಏನು ಪಾಲುದಾರಿಕೆಯನ್ನ ಕೇಳಿಲ್ಲ ಅಂತ ಹೇಳಿ ಸ್ವಾಮೀಜಿಯವ್ರ ಮುಂದೆ ಬಂದು ಆ ಲಿಂಗ ಹಿಡಿದು ಪ್ರಮಾಣ ಮಾಡಿ ನಾವು ನಿಮ್ಮನ್ನು ಒಪ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೀನಿ. ಶನಿವಾರ ದಿವಸ 12 ಗಂಟೆಗೆ ತಾವೆಲ್ಲ ಮಾಧ್ಯಮದವರು ಮತ್ತೆ ತಾಲೂಕಿನ ಜನತೆ ಅಲ್ಲಿಗೆ ಬರಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಾ ಇದ್ದೀನಿ ಸಂದರ್ಭದಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಸುಬಾನ್ ಶರೀಫ್, ಗ್ಯಾರಂಟಿ ಸಮಿತಿ ಸದಸ್ಯರಾದ ಸಲೀಂ, ನಾಗರಾಜು, ವಕೀಲ ಪ್ರಶಾಂತ್, ಲಕ್ಷ್ಮಣ್ ಇತರರು ಇದ್ದರು.